ವಿವಿಧ ಬೇಡಿಕೆ ಈಡೇರಿಸಬೇಕೆಂದು ಕೂಡ್ಲಿಗಿ ತಾಲೂಕು ವಿಜಯನಗರ ಜಿಲ್ಲಾ ಕೈವಲಪುರ ಗ್ರಾಮದ ಜನರಿಗೆ ಸ್ಮಶಾನ ಜಾಗ ಇರುವುದಿಲ್ಲ. ಈ ಗ್ರಾಮದ ಜನರು ಕೆರೆಯಲ್ಲಿ ಶವಗಳನ್ನು ಮಣ್ಣು ಮಾಡುತ್ತಾರೆ. ಈ ಕೆರೆಯ ನೀರನ್ನು ಕರುಗಳು ಮತ್ತು ಜನರು ಹೊಲಗದ್ದೆಗಳಲ್ಲಿ ಕೆಲಸ ಮಾಡುವ ಸಮಯದಲ್ಲಿ ಕೆರೆಯ ನೀರನ್ನು ಸೇವಿಸುವುದರಿಂದ ಜನರಿಗೆ ಮತ್ತು ಜಾನುವಾರುಗಳಿಗೆ ತೊಂದರೆ ಆಗುತ್ತದೆ. ಆದ ಕಾರಣ ಈ ಪದ್ಧತಿಯನ್ನು ತಪ್ಪಿಸಿ ಸರ್ಕಾರಿ ಜಮೀನಿನಲ್ಲಿ ತಮ್ಮ ಕೆರೆಯ ಏರಿಯಾ ಹಿಂಭಾಗದಲ್ಲಿ ಸರ್ಕಾರಿ ಜಾಗ ಇರುತ್ತದೆ. ಅದರ ಸರ್ವೆ ನಂಬರ್ ಏಳ್ನೂರ ನಲವತ್ತಾರು ವಿಸ್ತೀರ್ಣ ಏಳು ಪಾಯಿಂಟ್ ಆರು ಎಂಟು ಎಕರೆ ಪೈಕಿ ಎರಡು ಎಕರೆ ಜಾಗವನ್ನು ನಮ್ಮ ಗ್ರಾಮದ ಗ್ರಾಮಸ್ಥರಿಗೆ ಶವಗಳನ್ನು ಹೂಳಲು ಈ ಜಾಗವನ್ನು ಸ್ಮಶಾನಕ್ಕೆ ಬಿಡುಗಡೆ ಮಾಡಿಕೊಡಬೇಕೆಂದು ಮಾನ್ಯ ತಹಶೀಲ್ದಾರ್ ಅವರಿಗೆ ಮನವಿ ಮಾಡಿರುತ್ತಾರೆ. ಹಾಗೆ ಕೈವಲಪುರ ಶಾಲಾ ಮಕ್ಕಳಿಗೆ ಆಟದ ಮೈದಾನ, ಪಾಠ ಕೇಳೋದಕ್ಕೆ ಸಹ ತೊಂದರೆಯಾಗಿದ್ದು, ಅದಕ್ಕಾಗಿ ನಮ್ಮ ಗ್ರಾಮಕ್ಕೆ ಹತ್ತಿರವಿರುವ ಸರ್ಕಾರಿ ಸರ್ವೆ ನಂಬರ್ ಏಳ್ನೂರ ಎಪ್ಪತ್ತಾರು ವಿಸ್ತೀರ್ಣ ಝೀರೋ ಪಾಯಿಂಟ್ ಏಳು ಎರಡು ಸನ್ಸ್ ಸರ್ವೆ ನಂಬರ್ ಏಳ್ನೂರ ಎಂಬತ್ತೊಂದು ಬಾರ್ ಎರಡು ವಿಸ್ತೀರ್ಣ ಝೀರೋ ಪಾಯಿಂಟ್ ಮೂರು ಎರಡು ಸೆನ್ಸ್ ಇದ್ದು, ಈ ಜಾಗವನ್ನು ನಮ್ಮ ಗ್ರಾಮದ ಶಾಲಾ ಮಕ್ಕಳಿಗೆ ಕಟ್ಟಡ ಮತ್ತು ಆಟದ ಮೈದಾನಕ್ಕೆ ತಾವುಗಳು ಮಂಜೂರಾತಿ ಮಾಡಬೇಕೆಂದು ಮಾನ್ಯ ತಹಶೀಲ್ದಾರ್ ಅವರಿಗೆ ಮನವಿ ಮಾಡಿರುತ್ತಾರೆ. ಹಾಗೆ ತಾಲೂಕಾ ರೈತರ ದರ್ಖಾಸ್ ಪೋಡಿ ಮಾಡಿ ಕೊಡುವ ಬಗ್ಗೆ ವಿಳಂಬ ಮಾಡುವುದನ್ನು ನಾವು ಖಂಡಿಸುತ್ತೇವೆ. ಒನ್ ಟು ಫೈವ್ ಮಾಡೋದು ಹಾಗೂ ಒನ್ ಟು ಟೆನ್ ಮಾಡೋದು, ಕೂತಿ ವಾರ್ಸು ಪ್ರಕಾರ ಪಹಣಿ ಬದಲಾವಣೆ ಪಹಣಿ ಬದಲಾವಣೆ ಮಾಡುವುದು ವಿಳಂಬ ಹಾಗೂ ರೈತರ ಫಾರ್ಮ್ ಐವತ್ತು, ಐವತ್ಮೂರು, ಐವತ್ತೇಳು ಅರ್ಜಿಗಳನ್ನು ಹಾಕಿದ ಪಾಲನೆಗಳಿಗೆ ಪಟ್ಟ ಮಂಜೂರು ಮಾಡಲು ಸ ಕರ್ನಾಟಕ ರಾಜ್ಯ ರೈತ ಸಂಘ ತಾಲೂಕಾ ಘಟಕ ನಂಜುಂಡಪ್ಪ ಬಣದ ವತಿಯಿಂದ ಕೂಡ್ಲಿಗಿ ತಹಶೀಲ್ದಾರ್ ಅವರಿಗೆ ಮನವಿಯನ್ನು ಕೊಟ್ಟಿರುತ್ತಾರೆ. ಎನ್ ರಮೇಶ್ ತಾಲೂಕಾ ಅಧ್ಯಕ್ಷರು, ಎನ್ಐ ಪಾಂಡುರಂಗ ನಾಯಕ್ ಗೌರವಾಧ್ಯಕ್ಷರು, ಕೆ ತಿಪ್ಪೇಸ್ವಾಮಿ ಕಾರ್ಯಾಧ್ಯಕ್ಷರು, ಬಿ ನಾರಾಯಣ್ ನಾಯಕ್ ಹಾಗೂ ನೂರ್ ಅಕ್ಬರ್ ಪಾಷಾ ಉಪಾಧ್ಯಕ್ಷರು, ಮಂಜಣ್ಣ ಮತ್ತು ಟಿ ಹಾಲಸ್ವಾಮಿ ಪ್ರಧಾನ ಕಾರ್ಯದರ್ಶಿ, ನಾಗರಾಜ್ ಸಂಘಟನಾ ಕಾರ್ಯದರ್ಶಿ, ದುರ್ಗಪ್ಪ ಸಹ ಕಾರ್ಯದರ್ಶಿ, ಎಂ ಪರಶುರಾಮ್ ನಾಯಕ್ ಹಾಗೂ ತಾಲೂಕಾ ರೈತರು ಉಪಸ್ಥಿತರಿದ್ದರು. ವರದಿ ಎಚ್ ಪಂಪಾಪತಿ.
ಫಾರಂ ನಂಬರ್ ಐವತ್ತು, ಐವತ್ಮೂರು ಮತ್ತು ಐವತ್ತೇಳು ಅರ್ಜಿ ಹಾಕಿದ ರೈತರಿಗೆ, ಫಾರಂ ಫಾರಂ ನಂಬರ್ ಐವತ್ತು, ಐವತ್ಮೂರು, ಐವತ್ತೇಳು ಅರ್ಜಿ ಹಾಕಿದ ರೈತರಿಗೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತರ ಚಳವಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಕೈವಲ್ಯಾಪುರ ಗ್ರಾಮದ
ಸ್ಮಶಾನಕ್ಕೆ ಒಂದಿಷ್ಟು ಭೂಮಿ ಕೊಡಬೇಕು. ಜೊತೆಗೆ ನಮ್ಮಲ್ಲಿ ಕೈವಲ್ಯಪುರದಲ್ಲಿ ದೊಡ್ಡ ಒಂದು ಸಮಸ್ಯೆ ಐತಿ. ಏನಂದ್ರ, ಹಳೆಯ ಕಾಲದಲ್ಲಿ ಒಂದು ಶಾಲೆ ಆಗಿತ್ತು. ಆ ಶಾಲೆಯ ಮಕ್ಕಳು ಆಟ ಆಡ್ಬೇಕಂದ್ರೆ ಆಟ ಮೈದಾನ ಭಾರಿ ಚಿಕ್ಕದಾಗಿ ಐತೆ ಅದು. ಆ ಶಾಲೆಯನ್ನು ಸ್ಥಳಾಂತರ ಮಾಡಬೇಕು. ಸ್ಥಳಾಂತರ ಮಾಡಲಿಕ್ಕೆ ನಿಮ್ಮ ಸರ್ಕಾರಿ ಭೂಮಿನೇ ಬೇಕಾದಷ್ಟು ಐತೆ ಅಲ್ಲಿ. ಎರಡು ಎಕರೆ ಮೂರು ಎಕರೆ ಭೂಮಿ ವಿಸ್ತಾರ ಐತಿ. ಅಂತ ಸಂದರ್ಭದಲ್ಲಿ ನೀವು ಆ ಜಾಗಕ್ಕೆ ಶಿಫ್ಟ್ ಮಾಡ್ತಕ್ಕಂಥ ವ್ಯವಸ್ಥೆಯನ್ನ ಶಿಕ್ಷಣ ಇಲಾಖೆ, ಕಂದಾಯ ಇಲಾಖೆ ತಕ್ಷಣ ಸೇರಿ ಇದನ್ನ ಪೂರೈಸ್ತಕ್ಕಂಥ ಕೆಲಸ ಆಗಬೇಕು. ಇದಾಗದಿದ್ರೆ ಇವತ್ತು ನಾವು ಶಾಂತಿಯುತವಾಗಿ ಬಂದು ಒತ್ತಾಯ ಪತ್ರ ಕೊಟ್ಟು ನಿಮ್ಮ ಗಮನಕ್ಕೆ ತಂದಿದ್ದೀವಿ. ಕಳೆದ ಮೂರ್ನಾಲ್ಕು ವರ್ಷಗಳಿಂದ ಇದನ್ನ ತಮ್ಮ ಗಮನಕ್ಕಿದ್ರೂ ಕೂಡ, ಅರ್ಜಿ ಕೊಟ್ಟರು ಕೂಡ ಯಾವುದೇ ಕೆಲಸವನ್ನ ಸಂಬಂಧಪಟ್ಟ ಅಧಿಕಾರಿಗಳು ಮಾಡಿಲ್ಲ. ಇನ್ನು ಮುಂದೆ ಹಂಗ ಬಿಡಕ್ ಸಾಧ್ಯ ಇಲ್ಲ. ಇವತ್ತು ಎಚ್ಚರಿಕೆ ಕೊಡ್ಲಿಕ್ಕೆ ಬಂದಿದ್ವಿ. ಇದು ಒಂದು ವಿಷಯ. ಇನ್ನು ಎರಡನೇ ವಿಷಯ, ಹಲೋ,
ಏಯ್, ಸುಮ್ಮನೆ ಇರ್ಬೇಕು.
ಏನ್ರ ಆಯ್ತಾ ಹೇಳಿ, ಸರಿ ಐತಾ? ಹೆಚ್ಚಿಗಿದ್ರೆ ಹೇಳಿ ಅಂತ. ಎರಡನೇ ವಿಷಯ, ಬಂಡಿ ಬಸಾಪುರ ತಾಂಡದಲ್ಲಿ ಒಂದು ಸಮಸ್ಯೆ ಬಂದಿದೆ. ಐವತ್ತು ಸೆಂಟ್ಸ್ ಭೂಮಿಯನ್ನ ನಮ್ಮ ಮುಸ್ಲಿಂ ಜನಾಂಗದ ಕೊಟ್ಟಿದ್ದೀರಿ, ಬಹಳ ಸಂತೋಷ. ಅವರ ಅಭಿವೃದ್ಧಿಯನ್ನು ಮಾಡ್ಕೊಳ್ಳಿ, ಅವರು ಬೆಳಿಬೇಕು. ಆದರೆ ಐವತ್ತು ಸೆಂಟ್ಸ್ ಮೀರಿ ಅಕ್ರಮವಾಗಿ ಭೂಮಿಯನ್ನ ವಶಪಡಿಸ್ಕೊಳ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅಲ್ಲಿ ವಿಸ್ತಾರ ಭೂಮಿ ಇದ್ರೆ ವಶಪಡಿಸ್ಕೊಂಡ್ರೆ ನಮ್ದೇನು ಅಭ್ಯಂತರ ಇರಲಿಲ್ಲ. ಇರೋದು ಎರಡು ಎಕರೆ ಚಿಲ್ಲರ. ಸಮಗ್ರವಾಗಿ ಗ್ರಾಮದ ಅಭಿವೃದ್ಧಿಗೆ ಅಲ್ಲಿ ಮುಂದೆ ಶಾಲಾ ಕಟ್ಟಡಕ್ಕ, ಸಣ್ಣ ಪುಟ್ಟ ಕಚೇರಿಗಳಿಗೆ, ಮುಂದೆ ಇಡೀ ಗ್ರಾಮಸ್ಥರ ಅಭಿವೃದ್ಧಿಗೆ ಆ ಜಾಗವನ್ನು ಉಳಿಸ್ಬೇಕಂತಕ್ಕಂಥ ಆಶಯದಿಂದ ನಾವು ಹಿಂದೂ ಮುಸ್ಲಿಂ
ಏನು ವಿಡಿಯೋ ಮಾಡ್ತೀಯಾ ಏನು ರೆಕಾರ್ಡ್ ಮಾಡವ ನನ್ನ?
ಅದು ರೆಕಾರ್ಡ್ ಹಾಕತ್ತೆ.
ಸೌಹಾರ್ದತೆಯಿಂದ ಬದುಕರು.
ಇಲ್ಲ
ನಿನ್ನ ಈಗ ತೋರಿಸ್ತಾರೆ,
ಯಾವುದೇ ಕಾರಣಕ್ಕೆ
ಎಲ್ಲೈತಿ?
ಕೆಳಗೆ ಐತಲ್ಲ.
ಹಿಂದೂ ಮುಸ್ಲಿಂ ವಿರೋಧಿಗಳ ಪ್ರಶ್ನೆಯನ್ನು ಕೆಲವು ಮಾಡಿದರೆ ಅದನ್ನು ವಿರೋಧ ಮಾಡೋರು ನಾವು ರೈತ ಚಳುವಳಿಗಾರರು. ಧರ್ಮಾಧಾರಿತವಾದ ಯಾವುದೇ ವಿಚಾರ ಇದ್ರೂ ನಾವು ವಿರೋಧ ಮಾಡ್ತಕ್ಕಂಥ ಸಂಘಟನೆಯವರು. ಎಲ್ಲರೂ ಕೂಡ ಅಣ್ಣ ತಮ್ಮಂದಿರಾಗಿ, ಯಾವುದೇ ಧರ್ಮ ಇರಲಿ, ಯಾವುದೇ ಜಾತಿ ಇರಲಿ, ಇಲ್ಲ ರೈತ ಜಾತಿ ಮಾತ್ರ ಒಂದು, ಊಟ ಮಾಡ್ತಕ್ಕಂಥವ್ರು ಬೆಳಿತಕ್ಕಂಥವ್ರು ಒಂದೇ ಜಾತಿ ಅಂತೇಳಿ ವಿಶ್ವಾಸದಿಂದ ಇರ್ತಕ್ಕಂಥವ್ರು. ಅಲ್ಲಿ ನೀವು ಸರ್ಕಾರದ ಈ ಅಭಿವೃದ್ಧಿ ವಿಚಾರಕ್ಕೆ ತಕರಾರು ಮಾಡಿ ನಮ್ಮಧ್ಯೆ ವೈಮನಸ್ಸನ್ನು ಉಂಟು ಮಾಡಿದರೆ ತಾಲೂಕಾ ಆಡಳಿತ ಮಂಡಳಿ ಇದಕ್ಕೆ ಬಹಳ ಪ್ರಮುಖ ಕಾರಣ ಆಗುತ್ತೆ. ಆ ಕಾರಣಕ್ಕೆ ನಾವು ಅಣ್ಣ ತಮ್ಮಂದರಾಗಿದ್ದೀವಿ. ನೀವು ಯಾವುದೋ ಅಕ್ರಮ ಪಕ್ರಮ ಅಂತೇಳಿ ಮಾಡಿ ನಮ್ಮ ಮಧ್ಯೆ ಬೆಂಕಿ ಹಚ್ಚಿದ್ರೆ ನಾವು ಸಹಿಸಕ್ಕೆ ಸಾಧ್ಯ ಇಲ್ಲ.
ಈ ವಿಚಾರವನ್ನು ಬಹಳ ಸ್ಪಷ್ಟಪಡಿಸಿದ್ವಿ. ನಮ್ಮ ರೈತ ಚಳವಳಿಗಾರರು ಅಲ್ಲಿ ಮುಖಂಡರು ಬಹಳ ಸ್ಪಷ್ಟ ಚಿಂತನೆ ಯಾರು ನಾವು ಮುಸ್ಲಿಮರು ಮತ್ತು ನಾವು ಅಣ್ಣ ತಮ್ಮಂದಿರಾಗಿ ಬದುಕಂತವ್ರು. ಆದರೆ ಸರ್ಕಾರಿ ಜಾಗ ಮಂಜೂರು ಮಾಡಿದ್ದನ್ನ ವಿಸ್ತಾರ ಮಾಡ್ತಕ್ಕಂಥದ್ದನ್ನ ಮಾಡಬೇಡಿ ಅಣ್ಣ ತಮ್ಮಂದ್ರೆ, ಯಾಕಂದ್ರೆ ನಾಳೆ ಗ್ರಾಮದ ಅಭಿವೃದ್ಧಿಗಿರ್ಬೇಕು ಅಂತಕ್ಕಂಥ ಮಾತನ್ನು ನಾವು ಹೇಳಿದ್ದೀವಿ. ನೀವೇನು ಪಟ್ಟ ಕೊಟ್ಟಿದ್ದೀರಿ, ಆ ಪಟ್ಟದ ವ್ಯಾಪ್ತಿಯಲ್ಲಿ ಅವ್ರು ಎಷ್ಟೇ ಅಭಿವೃದ್ಧಿ ಮಾಡಿದ್ರು ನಾವು ಅವ್ರಿಗೆ ಸಹಕಾರ ಮಾಡ್ತೀವಿ. ಅವ್ರು ಪಟ್ಟಿ ಕೇಳಿದ್ರೆ ನಮ್ಮ ಗ್ರಾಮದ ಜನರು ಪಟ್ಟಿ ಕೊಡ್ತೀವಿ. ಎಲ್ಲರೂ ಸೇರಿ ಅಣ್ಣ ತಮ್ಮಂದ್ರಾಗಿ ಇದೀವಿ ನಾವು. ಆ ಕಾರಣಕ್ಕೆ ಇದಕ್ಕೆ ಸಂಬಂಧಪಟ್ಟಂಗೆ ಸಮಗ್ರವಾಗಿ ನಾವು ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ನಿಮ್ಮ ಇಲಾಖೆ ಗಮನ ತಂದಿದ್ದೀವಿ. ಇದನ್ನ ನೀವೇನು ಕ್ರಮ ತಗೊಂಡಿಲ್ಲ. ಆ ಕಾರಣಕ್ಕೆ ಬಂಡಿ ಬಸಾಪುರ ತಾಂಡದ ಈ ವಿಚಾರವನ್ನು ಕೂಡ ಸೀರಿಯಸ್ ಆಗಿ ಪರಿಗಣಿಸ್ತಕ್ಕಂಥ ಕೆಲಸವನ್ನು ನೀವು ಮಾಡಬೇಕಾಗುತ್ತೆ. ಇಷ್ಟು ವಿಚಾರ. ಅದರ ಜೊತೆಗೆ ಬಹಳ ಪ್ರಮುಖವಾದ್ದು, ಅದು ನಿಮ್ಮ ಲೆವೆಲ್ಗಿಲ್ಲ ಗೊತ್ತು ನಮಗೆ. ಫಾರಂ ನಂಬರ್ ಐವತ್ತು ತುಂಬಿವಿ, ಐವತ್ಮೂರು ತುಂಬಿವಿ, ಐವತ್ತೇಳು ತುಂಬಿವಿ. ಒಂಬತ್ತು ಸಾವಿರ ಅರ್ಜಿಗಳು ನಿಮ್ಮ ಟೆಕ್ನಿಕಲ್ ರೂಲ್ಸ್ಗೆ ಒಳಪಡಲ್ಲ. ಆ ಉಳುಮೆ ಮಾಡಿರ್ತಕ್ಕಂಥ ಭೂಮಿಯರಿಗೆ ಅರ್ಜಿ ಕೊಟ್ಟರು ಅಷ್ಟೇ, ಅರ್ಜಿ ಕೊಡಿದ್ರೆ ಅಷ್ಟೇ, ನಮಗೆ ಪಟ್ಟ ಬರಲ್ಲ ಅಂತಕ್ಕಂಥ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಬರೇ ಕೂಡ್ಲಿಗಿ ತಾಲೂಕಲ್ಲಿ ಮಾತ್ರ ಅಲ್ಲ, ಇಡೀ ಕರ್ನಾಟಕ ರಾಜ್ಯದಲ್ಲಿ ಹದಿಮೂರು ಲಕ್ಷ ಹದಿಮೂರು ಲಕ್ಷ ಅರ್ಜಿಗಳು ತಿರಸ್ಕೃತ ಆಗಿದವು. ಹದಿಮೂರು ಲಕ್ಷ ಅರ್ಜಿಗಳಲ್ಲಿ ವಾಸ ಮಾಡಿ ಭೂಮಿ ಉಳುಮೆ ಮಾಡಿರ್ತಕ್ಕಂಥ ಬಡ ರೈತರಿಗೆ ನೀವು ಮಾಡಿರ್ತಕ್ಕಂಥ ಏನು ನಿಯಮಗಳಿದಾವೋ ಈ ನಿಯಮಗಳ ಪ್ರಕಾರ ನಮಗೆ ಪಟ್ಟ ಸಿಗಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಅರಿವು ನಮಗೆ ಗೊತ್ತಾಗಿದೆ. ಮಾನ್ಯ ಕೃಷ್ಣ ಬೈರೇಗೌಡರು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಈಗಾಗಲೇ ಹಲವಾರು ಸಾರಿ ನಾವು ಎಚ್ಚರಿಕೆ ಕೊಟ್ಟಿದ್ದೀವಿ. ಇದನ್ನ ಶತಾಯ ಗತಾಯ ನಾಳೆ ಇಪ್ಪತ್ತಾರನೇ ತಾರೀಕು ಯಾವ ಬಡ ರೈತರು ಭೂಮಿಯನ್ನು ಹೊಡೆದರ ಅವರೆಲ್ಲರೂ ಕೂಡ ಫ್ರೀಡಂ ಪಾರ್ಕಲ್ಲಿ, ಬೆಂಗಳೂರಿನ ಫ್ರೀಡಂ ಪಾರ್ಕಲ್ಲಿ ಈ ಸಮಸ್ಯೆ ಇತ್ಯರ್ಥ ಆಗಲೇಬೇಕು ಅಂತೇಳಿ ಹೋರಾಟವನ್ನು ಪ್ರಾರಂಭ ಮಾಡಿದ್ವಿ. ಈ ಕಾನೂನು ಸರಿಪಡಿಸಲಿಕ್ಕೆ ಬೇಕಾದಂಥ ಹೋರಾಟವನ್ನು ರೂಪಿಸಿದ್ದೀವಿ. ನಾಳೆ ನೈಟೇ ಇಲ್ಲಿಂದ ಕೂಡ ನೂರಾರು ಜನ ಬೆಂಗಳೂರಿಗೆ ಹೋಗಿ ಈ ಹೋರಾಟಕ್ಕೆ ಬಲ ಕೊಡ್ತಕ್ಕಂಥ ಕೆಲಸವನ್ನು ನಾವು ಮಾಡಿದ್ವಿ. ಅದು ತಿದ್ದುಪಡಿ ಆಗ್ತತಿ. ಆಗ ನೀವು ಯಾವ ಯಾವ ಅರ್ಜಿಗಳನ್ನ ತಿರಸ್ಕಾರ ಮಾಡಿರೋ ಅವನ್ನ ಪುರಸ್ಕಾರ ಮಾಡುವಂಥ, ಅವರಿಗೆ ಪಟ್ಟ ನೀಡುವಂಥ ಒಂದು ಪರಿಸ್ಥಿತಿಯನ್ನು ರಾಜ್ಯದಲ್ಲಿ ಬಡ ರೈತರು ಮಾಡೇ ತೀರ್ತೀವಿ, ಇದನ್ನು ಜಯಿಸ ತೀರ್ತೀವಿ ಅಂತಕ್ಕಂಥ ಒಂದು ವಿಷಯವನ್ನು ನಿಮ್ಮ ಗಮನಕ್ಕೆ ತರ್ತಾ ಇದ್ದೀವಿ. ಹಾಗಾಗಿ ಈಗ ನಿಮ್ಮ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಕೆಲಸಗಳು ಪಟ್ಟ ಕೊಡೋಕೆ ನಿಮ್ಮ ಕೈಲಾಗಲ್ಲ, ನಮಗೆ ಗೊತ್ತೈತಿ.
ನಿಯಮಗಳು ಇಲ್ಲ, ನಿಮಗೆ ಗೊತ್ತೈತಿ. ಆದ್ಮೇಲೆ ನಿಮ್ಮ ಹತ್ರ ನಾವು ಗುದ್ದಾಡಿದ್ರೆ ಅಷ್ಟೇ, ಹೊಡೆದಾಡಿದ್ರೆ ಅಷ್ಟೇ, ಬೈದಾಡಿದ್ರೆ ಅಷ್ಟೇ, ಅದರಿಂದ ಯಾವ ಪ್ರಯೋಜನ ಇಲ್ಲ ಅಂತ ನಮಗೆ ಗೊತ್ತೈತಿ. ಕಾನೂನು ತಿದ್ದುಪಡಿ ಮಾಡಲಿಕ್ಕೆ ಬೇಕಾದಂಥ ಹೋರಾಟವನ್ನು ನಾವು ರೂಪಿಸಿದ್ವಿ, ಮಾಡ್ತೀವಿ. ಒಂದು, ಈಗ ಬಹಳ ಪ್ರಮುಖವಾಗಿ ಎರಡು ಪ್ರಶ್ನೆಗಳು, ಕೈವಲ್ಯಪುರದ ಸ್ಮಶಾನ ಮತ್ತು ಶಾಲೆಯ ಸ್ಥಳಾಂತರ. ಶಾಲೆ ಸ್ಥಳಾಂತರ ಮಾಡ್ರಿ, ವಿಶಾಲವಾದ ಎರಡು ಎಕರೆ ಭೂಮಿ ಐತಿ, ಅಲ್ಲಿ ಶಾಲೆ ಕಟ್ಟಡನೂ ಆಗುತ್ತೆ, ಆಟದ ಮೈದಾನ ಆಗುತ್ತೆ. ಮುಂದಿನ ದಿನಗಳಲ್ಲಿ ಒಂದು ಹೈಸ್ಕೂಲ್ ಆಗಿ ಕಾಲೇಜ್ ಆಗ್ತಕ್ಕಂಥ ಪರಿಸ್ಥಿತಿ ಕೂಡ ನಿರ್ಮಾಣ ಆಗುತ್ತೆ. ಹಾಂ, ಅದೆಲ್ಲ ಆಯಿತು. ಒಂದು ರೂಪಾಯಿ ಹೋದಂಥ ಇವ್ರ ಕಡೆಗಿಲ್ಲ. ಅದ್ರ ಕಾನೂನು ನಿಯಮಗಳು ಏನೇನಿದಾವು ಅಲ್ಲಿ ಹೌದಾ? ಈಗ ದಾರ್ಕಂತ ಪೋಡಿ ಮಾಡಕ್ಕೂ ಕೂಡ ಏನು ತೊಂದರೆ ಬರ್ತದೆ ನಮಗಂದ್ರೆ, ಇವ್ರು ಏನೇನು ದಾಖಲಾತಿ ಕೇಳ್ತಾರಲ್ಲ, ದಾಖಲಾತಿ ಇಟ್ಕೊಂಡ್ರೆ ರೈತರೆಲ್ಲ.